ನಮಸ್ತೆ, ಬನ್ನಿ ನಿಮಗೊಂದು ಹೊಸ ವಿಧಾನವಾದ ಹಿಟ್ಟಿನ ಗಿರಣಿಯನ್ನು ತೋರಿಸುತ್ತೇನೆ. ಈ ಹಿಟ್ಟಿನ ಗಿರಣಿ ನೀರಿನ ಚಾಲಿತವಾಗಿದೆ. ಅಂದರೆ ಈ ಹೋಲ್ನಲ್ಲಿರುವ ನೀರಿನ ಫೋರ್ಸ್ನಿಂದ ಈ ಹಿಟ್ಟಿನ ಗಿರಣಿ ನಡೆಯುತ್ತದೆ. ಈ ಈ ಗಿರಣಿಯು ನಿರ್ದಿಷ್ಟವಾಗಿ ಗೋಧಿ ಹಿಟ್ಟನ್ನು ಪುಡಿ ಮಾಡುವುದು. ಈ ಗಿರಣಿಯು ಹದಿನೆಂಟುನೂರ ತೊಂಬತ್ತರಲ್ಲಿ ಸ್ಥಾಪನೆಯಾಯಿತು ಮತ್ತು ಇನ್ನೂ ಕಾರ್ಯನಿರ್ವಹಿಸುತ್ತದೆ. ಇದು ಜಲಶಕ್ತಿ ಚಾಲಿತ ಗಿರಣಿ, ಧಾನ್ಯವನ್ನು ಪುಡಿ ಮಾಡಲು ಮತ್ತು ಗಿರಣಿಯು ನೀರನ್ನು ತನ್ನ ಶಕ್ತಿಯ ಮೂಲವಾಗಿ ಬಳಸುತ್ತದೆ. ಇದು ಸಾಂಪ್ರದಾಯಿಕ ಮತ್ತು ಸುಸ್ಥಿರ ಮಿಲ್ಲಿಂಗ್ ವಿಧಾನವಾಗಿದೆ. ಗೋಧಿ ಹಿಟ್ಟು ಉತ್ಪಾದನೆಯ ಈ ಗಿರಣಿಯ ಪ್ರಾಥಮಿಕ ಉತ್ಪನ್ನವೆಂದರೆ ಗೋಧಿ ಹಿಟ್ಟು. ಇದು ಪ್ರಪಂಚದಾದ್ಯಂತ ವಿವಿಧ ಪಾಕಪದ್ಧತಿಗಳಲ್ಲಿ ಪ್ರಮುಖ ಅಂಶವಾಗಿದೆ. ಐತಿಹಾಸಿಕ ಮತ್ತು ಕಾರ್ಯಾಚರಣೆ ಹದಿನೆಂಟುನೂರ ತೊಂಬತ್ತರಲ್ಲಿ ಗಿರಣಿಯು ಸ್ಥಾಪನೆ ಮತ್ತು ಅದರ ನಿರಂತರ ಕಾರ್ಯಾಚರಣೆಯು ಅದರ ದೀರ್ಘಾಯುಷ್ಯ ಮತ್ತು ಸಾಂಪ್ರದಾಯಿಕ ಮಿಲ್ಲಿಂಗ್ ಅಭ್ಯಾಸಗಳ ನಿರಂತರ ಸ್ವರೂಪವನ್ನು ಎತ್ತಿ ತೋರಿಸುತ್ತದೆ. ನೀವು ಎಂಥ ಗಿರಣಿಯನ್ನು ಎಲ್ಲಿ ನೋಡಿದ್ದರೂ ಕಮೆಂಟ್ ಮಾಡಿ. Thank you.